Hi friends, good morning. ಇದು ಸೋಮವಾರದ ಲಾಗು. ಏನಪ್ಪ ಅಂತಂದರೆ, ನಿನ್ನೆ ಊರಿಗೆ ಹೋಗಿದ್ನಲ್ಲ, ಅಲ್ಲಿ ಪಿತೃಪಕ್ಷ ಮಾಡಿದರು ನಮ್ಮ ಅತ್ತೆ ತಮ್ಮವ್ರ ಊರಲ್ಲಿ. ಅಲ್ಲಿಗೆ ಹೋಗಿ ಪಿತೃಪಕ್ಷ ಮುಗಿಸ್ಕೊಂಡು ಬೆಳಗ್ಗೆ ಮಾರ್ನಿಂಗ್ ಎದ್ದು ಬರ್ತಾಯಿದ್ದೀನಿ ನೋಡಿ. ಅಂದರೆ ಜಾಸ್ತಿ ದೂರ ಏನಿರಲಿಲ್ಲ, ಒಂದು 3-4 ಕಿಲೋಮೀಟ್ರ್ ಇತ್ತು ನಮ್ಮೂರಿಂದ ನಮ್ಮ ಅತ್ತೆ ತಮ್ಮವ್ರ ಊರಿಗೆ. ಅಲ್ಲಿಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಇವ್ರಿಗೆ ನಾಷ್ಟ, ಹುಡುಗರಿಗೆ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಟಿಫನ್ ಎಲ್ಲ ಮಾಡಬೇಕಾಯ್ತಲ್ಲ, ಅದಕ್ಕೆ ಬಂದೆ. ಬಂದು ಮನೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ನನ್ನ ಮಗ ಇದ್ದ ಮನೇಲಿ, ಅವನೇನು ಕೆಲಸ ಮಾಡಿರಲಿಲ್ಲ, ಅದಕ್ಕೆ ಬಂದು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ ನೋಡಿ. ಮನೆಗಿದ್ರೂ ಅವ್ನು ಕೆಲಸ ಮುಟ್ಟಲ್ಲ ನನ್ನ ಮಗ. ಬಂದು ಕಸ ಎಲ್ಲ ಗುಡಿಸಿ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಟೀ ಕಾಯಿಸ್ಕೊಡೋಣ ಅಂತ ಅಂದ್ಬಿಟ್ಟು ಟೀ ಕಾಯಿಸ್ತಾ ಇದ್ದೀನಿ ನೋಡಿ. ಟೀ ಕಾಯಿಸ್ತಾ ಇದ್ದೀನಿ, ಇಟ್ಟಿದ್ದೀನಿ. ಆಮೇಲೆ ಟೀ ಕಾಯಿಸಿ ಕೊಟ್ಟು ಅಡುಗೆಗೆ ರೆಡಿ ಮಾಡೋಣ ಅಂದ್ಬಿಟ್ಟು ತರಕಾರಿ ಏನೂ ಇರಲಿಲ್ಲ, ಬೆಂಡೆಕಾಯಿ, ಒಂದು ಹುರುಳಿಕಾಯಿ, ಒಂದು ಬದನೆಕಾಯಿ ಇತ್ತು. ನಮ್ಮ ಮನೆಯವ್ರು ಏನೋ ಹೇಳ್ತಾಯಿದ್ರು, ನಾನೇನು ತಲೆ ಕೆಡಿಸ್ಕೊಂಡಿಲ್ಲ. ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೆ. ನನ್ನ ಮಗಳು ಪಾತ್ರೆ ತೊಳ್ಕೊಡು ಅಂತ ಹೇಳಿದ್ದಕ್ಕೆ ಕಾಪಿ ಹೊತ್ತು ಪಾತ್ರೆ ತೊಳ್ಕೊಡ್ತಾಯಿದ್ಲು. ಆಮೇಲೆ ಹೆಸ್ರುಘಟ್ಟಕ್ಕೆ ಹೋಗೋಣ, ಮನೇಲಿ ರೇಷನ್ ಇರಲಿಲ್ಲ, ಅದಕ್ಕೆ ರೇಷನ್ ತರೋಣ ಅಂತ ಅಂದ್ಬಿಟ್ಟು ಹೆಸ್ರುಘಟ್ಟಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಹೋಗ್ಬಿಟ್ಟು ಬಂದು ಬಟ್ಟೆ ಮಡಚಿರಲಿಲ್ಲ, ಬಟ್ಟೆ ಹಿಂಡಿರೋವೆಲ್ಲ ಹಂಗೆ ಇದ್ದು, ಬಟ್ಟೆ ವಾಶ್ ಆಗಿರೋವು. ಆಮೇಲೆ ಬಟ್ಟೆ ಮಡಚಿ ಇಡೋಣ ಅಂದ್ಬಿಟ್ಟು ಬಟ್ಟೆ ಮಡ್ಚಿಕ್ತಾಯಿದ್ದೀನಿ ನೋಡಿ. ಅದಾದಮೇಲೆ ನಮ್ಮ ಮಾವ ಸ್ನಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಉರಿ ಹಂಡೆ ಒಲೆ ನೀರು ಕಾಯಿಸು ಅಂತ ಹೇಳಿದ್ರು. ನೀರು ಕಾಯಿಸೋಣ ಅಂತ ಅಂದ್ಬಿಟ್ಟು ತಪ್ಪಲೆಗೆ ನೀರು ಕಾಯಿಸ್ತಾಯಿದ್ದೀನಿ. ಯಾಕಪ್ಪ ತಪ್ಪಲೆ ಕಾಯಿಸ್ತಾ ಇದ್ದೀನಿ ಅಂತಂದರೆ, ನಮ್ಮದು ಹಂಡೆ ಒಲೆ ಇರುತ್ತಲ್ಲ, ಆ ಪೈಪು ಒಡೆದೋಗ್ಬಿಟ್ಟಿತ್ತು ನೋಡಿ, ಹಾಕ್ಸಿದ್ದೀವಿ ಅದನ್ನು, ಅದು ಫುಲ್ಲು ಹೋಗ್ಬಿಟ್ಟಿತ್ತು. ಅದಕ್ಕೆ ಇನ್ನೂ ಒಂದು 3-4 ದಿವಸ ನೀರು ಉಯ್ಕೊಳೋದು ಬೇಡ ಅಂತಂದ್ಬಿಟ್ಟು ನೀರು ಕಾಯಿಸ್ತಾಯಿದ್ದೀವಿ. ಆಮೇಲೆ ಸಂಜೆ ಸೌದೆ ಎಲ್ಲ ನಮ್ಮ ಮನೆಯವರು ಎಲ್ಲ ಕತ್ರಸ್ ಹಾಕಿದ್ರು, ಅದನ್ನೆಲ್ಲ ಜೋಡಿಸಿ ಮಳೆ ಬರೋಂಗಾಗಿತ್ತು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, good night.